ಪರಮಾತ್ಮನೇ ನಮಃ. कण कणों में, चराचरों में, बाहर और भीतर अंतर्यामी रूप से विराजमान हुआ परम पुरुष परमात्मा को मैं प्रणाम कर रहा हूँ। ಕಣ ಕಣನಲ್ಲಿ, ಚರ ಅಚರ್ನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮ ಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡ್ತಿದ್ದಾನೆ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಶಿವರಾತ್ರಿ ಅಂದರೆ ಏನು, ಶಿವರಾತ್ರಿ ಅಂದರೆ ಅರ್ಥ ಏನು? ನಾನೀಗ ಆಧ್ಯಾತ್ಮಿಕ ದೃಷ್ಟಿಯಿಂದ ಬೇರೆ ಅನುಭವ ಮುಖಾಂತರ ನಾನು ಹೇಳ್ತೇನೆ, ಶಿವರಾತ್ರಿ ಅಂದರೆ ವಾಸ್ತವಿಕ ಅರ್ಥ ಏನು, ಶಿವರಾತ್ರಿ ಅಂದರೆ ಏನು ನಾವೀಗ ನೋಡೋಣ. ಶಿವರಾತ್ರಿ ಅರ್ಥ ಶಬ್ದಾರ್ಥಕ್ಕಿಂತಲೂ ಆಳವಾದ ಅರ್ಥ ಇದೆ. ಮಹಾ ಶಿವರಾತ್ರಿ ಅಂದರೆ ಮಹಾ ಅತ್ಯುನ್ನತ ಪರಮ, Shiva ಶುದ್ಧ ಚೈತನ್ಯ, ಕಲ್ಯಾಣ ನಿರಾಕಾರದ ಸತ್ಯ. ರಾತ್ರಿ ಅಂದರೆ ಅಜ್ಞಾನದ ಅಂಧಕಾರ, ಮನಸ್ಸಿನ ಮೌನ. ಆರು ನನ್ನ ದೃಷ್ಟಿಯಲ್ಲಿ ಮಹಾಶಿವರಾತ್ರಿ ಕೇವಲ ಪಂಚಾಂಗದ ಒಂದು ತಿಥಿಯಲ್ಲ, ಪಂಚಾಂಗದ ಒಂದು ತಿಥಿಯಲ್ಲ, ಇದು ಚೇತನದ ಒಂದು ಆಂತರಿಕ ಸ್ಥಿತಿ ಆಗಿದೆ. ಏನು ಪಂಚಾಂಗದ ತಿಥಿಯಲ್ಲ, ಇದು ಚೇತನದ ಒಂದು ಆಂತರಿಕ ಸ್ಥಿತಿ ಆಗಿದೆ. ಹೌದು, ರಾತ್ರಿ ರಹಸ್ಯ ಏನು? ರಾತ್ರಿ ರಹಸ್ಯ, ರಾತ್ರಿ ಬಂದಾಗ ಹೊರಗಿನ ಜಗತ್ತು ಶಾಂತವಾಗುತ್ತದೆ. ಅದೇ ರೀತಿ ಒಳಗಿನ ಮನಸ್ಸು ಶಾಂತವಾದಾಗ ಅದು ಶಿವನ ರಾತ್ರಿ, ಶಿವನ ರಾತ್ರಿ. ಯಾವಾಗ ವಿಚಾರಗಳು ನಿಲ್ಲುತ್ತವೆ, ಅಹಂಕಾರ ಸಡಿಲಿಸುತ್ತದೆ, ಸಾಕ್ಷಿ ಜಾಗೃತವಾಗುತ್ತದೆ, ಅದೇ ಮಹಾಶಿವರಾತ್ರಿ. ನಿಜವಾದ ಉಪವಾಸ, ನಿಜವಾದ ಉಪವಾಸ ಅಂದ್ರೆ ಏನು? ನಿಜವಾದ ಉಪವಾಸ ಮಾನೆ ಅನ್ನ ತ್ಯಜಿಸುವುದಲ್ಲ, ಅಹಂಕಾರವನ್ನು ತ್ಯಜಿಸುವುದಾಗಿದೆ. ನಿಜವಾದ ಉಪವಾಸ ಅಂದ್ರೆ ಅನ್ನವನ್ನು ತ್ಯಾಗ ಮಾಡುವುದಲ್ಲ, ತ್ಯಾಗ ಮಾಡುವುದಲ್ಲ, ಅಹಂಕಾರವನ್ನು ತ್ಯಾಗ ಮಾಡುವುದು ನಿಜವಾದ ಉಪವಾಸ ಆಗಿದೆ. ಅವರು ನಾವೀಗ ನೋಡೋಣ ಹ್ಮ್ ಆಂತರಿಕ ಪ್ರಕ್ರಿಯೆ ಯಾವ ರೀತಿ ಆಂತರಿಕ ಪ್ರಕ್ರಿಯೆ ನೋಡೋಣ. ಆಂತರಿಕ ಪ್ರಕ್ರಿಯೆ ನಾವೀಗ ನೋಡೋಣ. ಆಂತರಿಕ ಪ್ರಕ್ರಿಯೆ ಮಹಾಶಿವರಾತ್ರಿಯ ಗೂಢಾರ್ಥ ಮನಸ್ಸಿನ ಕತ್ತಲೆಯ ಗುಹೆಗೆ ಇಳಿಯುವುದು, ಶೂನ್ಯವನ್ನು ಸ್ವೀಕರಿಸುವುದು, ಮೌನದಲ್ಲಿ ವಿಶ್ರಾಂತಿಯನ್ನು ಪಡೆಯುವುದು. ಅವ್ರ ಒಳಗೆ ಸಂಪೂರ್ಣ ಶಾಂತಿ ನೆಲೆಸಿದಾಗ ಮಾತ್ರ ಜಾಗೃತಿ ಚೇತನ ಉಳಿದಾಗ ಅದೇ ಶಿವನ ಅನುಭವ ಆಗಿದೆ. ಅವರ ಸಾರಾಂಶ, ಶಿವರಾತ್ರಿ ಅಂದರೆ ಅಜ್ಞಾನದ ರಾತ್ರಿ ಮಧ್ಯೆ ಅವರ ಆತ್ಮ ಜಾಗೃತಿಯ ಉದಯ. ಶಿವರಾತ್ರಿ ಅಂದರೆ ಆತ್ಮ, ಮಹಾಶಿವರಾತ್ರಿ ಅಂದರೆ ಅಜ್ಞಾನದ ರಾತ್ರಿ ಮಧ್ಯೆ ಆತ್ಮ ಜಾಗೃತಿ ಉದಯ ಆಗಿದೆ. ಇದೇ ಪ್ರಕಾರ ನಾನು ಕರಗಿದಾಗ, ಶುದ್ಧ ಚೈತನ್ಯ ಪ್ರಕಾಶವಾದಾಗ ಅದೇ ಮಹಾಶಿವರಾತ್ರಿ ಆಗಿದೆ. ಇದನ್ನು ನಾವು ಇದೇ ಶಿವರಾತ್ರಿ ಆಗಿದೆ. ಈಗ ನಾವು ನೋಡೋಣ ಮಹಾಶಿವರಾತ್ರಿ ಮತ್ತು ಸರಳ ಧ್ಯಾನ ಯಾವ ರೀತಿ ಧ್ಯಾನ ಮಾಡಬೇಕಂತ ನಾವೀಗ ಮತ್ತೆ ಒಂದು ವಿಡಿಯೋದಲ್ಲಿ ನೋಡೋಣ. ಓಂ ಶ್ರೀ ಪರಮಾತ್ಮನೇ ನಮಃ.